ಹಾಯ್ ಸ್ನೇಹಿತರೆ, ನಮಸ್ಕಾರ. ಮತ್ತೊಂದು ಹೈ ಪ್ರೊಫೈಲ್ ಮ್ಯಾಚ್ಗೆ ವೇದಿಕೆ ಸಜ್ಜಾಗಿದೆ. RCB 6ನೇ ಮ್ಯಾಚ್ ಹಾಗೇನೆ ಇಡೀ ಟೂರ್ನಮೆಂಟ್ನ 28ನೇ ಮ್ಯಾಚ್ಗೆ ವೇದಿಕೆ ಸಜ್ಜಾಗಿದೆ. ಸೊ RCB ಸಲ ಫೇಸ್ ಮಾಡ್ತಿರೋದು RRನ. ಹಾಗಾದ್ರೆ ಎರಡೂ ಟೀಮ್ಗಳ ಬಲಾಬಲ ಹೇಗಿದೆ, ಹೆಡ್ ಟು ಹೆಡ್ ಯಾರು ಹೆಚ್ಚು ಗೆದ್ದಿದ್ದಾರೆ, ಜೊತೆಗೆ ಸವಾಯ್ ಮಾನ್ಸಿಂಗ್ ಸ್ಟೇಡಿಯಂ ಏನು ರಾಜಸ್ಥಾನದ ಜೈಪುರಲ್ಲಿ ಆಗ್ತಿರುವಂಥ ಒಂದು ಮ್ಯಾಚ್ ಇದು. ಸೊ ಈ ಪಿಚ್ ಕಂಡೀಷನ್ ಹೇಗಿದೆ ಎಲ್ಲವನ್ನು ಕೂಡ ಇನ್ ಡೀಟೇಲ್ ಆಗಿ ನಿಮಗೆ ತಿಳಿಸ್ತಾ ಹೋಗ್ತೀವಿ. ಯಾವುದೇ ಟೆನ್ಷನ್ ಇಲ್ಲದೆ ಆರಾಮಾಗಿ ಮ್ಯಾಚ್ನ ಒಂದಷ್ಟು ಪ್ರಿವ್ಯೂ ನಿಮಗೆ ಸಿಗುತ್ತೆ. ಜೊತೆಗೆ ನಿಮ್ಮ ಡ್ರೀಮ್ ಟೀಮ್ ಹೇಗಿರಬೇಕು ಅದ್ರ ಬಗ್ಗೆ ಕೂಡ ಒಂದಷ್ಟು ಕ್ಲೂ ಕೊಡ್ತೀವಿ. ಸೊ ಉಳಿದಾಗೆ ನೀವು ಟೀಮ್ ಮಾಡೋದು ನಿಮ್ಮ ಕೈಯಲ್ಲಿದೆ. ಸೊ ಮೊದಲನೇದಾಗಿ ಇದು ಎರಡು ಟೀಮ್ಗೂ ಕೂಡ 6ನೇ ಮ್ಯಾಚ್. 5 ಮ್ಯಾಚಲ್ಲಿ RCB 3ನ ಗೆದ್ದಿದೆ, 2 ಸೋತಿದೆ. ಅವರು 5 ಮ್ಯಾಚಲ್ಲಿ 2 ಗೆದ್ದಿದ್ದಾರೆ, 3 ಸೋತಿದ್ದಾರೆ. ಸೊ ಹಾಗಾಗಿ ತುಂಬ ಡಿಫ್ರೆನ್ಸ್ ಏನಿಲ್ಲ. ಸ್ವಲ್ಪ ನಾವು ಒಂದು ಮ್ಯಾಚ್ ಜಾಸ್ತಿ ಗೆದ್ದಿರೋದ್ರಿಂದ ಟೇಬಲಲ್ಲಿ ಸ್ವಲ್ಪ ಮೇಲಿದ್ದೀವಿ, 4ನೇ ಪ್ಲೇಸಲ್ಲಿದ್ದೀವಿ, ಅವ್ರು ಕೆಳಗಿದ್ದಾರೆ ಅಷ್ಟೇನೆ. ಬಟ್ ಇದೊಂದು ಹೊಸ ಮ್ಯಾಚ್. ಇಲ್ಲಿ ಏನು ಡಿಫ್ರೆನ್ಸು ಅಂತಂದರೆ ಇದು ಡೇ ಮ್ಯಾಚ್, 3:30ಕ್ಕೆ ಸ್ಟಾರ್ಟ್ ಆಗುತ್ತೆ. ಇದುವರೆಗೆ ಎಲ್ಲ ಮ್ಯಾಚನ್ನು ಕೂಡ ನಾವು ಆಡಿದ್ದು 7:30 ಮ್ಯಾಚ್ ಆದ್ದರಿಂದ ಈ ಡ್ಯೂ ಫ್ಯಾಕ್ಟರ್ ಲೈಟ್ಸ್ ಅಡಿಗಡೆ ಆಡಿದ್ದು ಇದೆಲ್ಲ ಒಂದಷ್ಟು ಲೆಕ್ಕಾಚಾರಕ್ಕೆ ಬರ್ತಾ ಇತ್ತು. ಬಟ್ ನಾವೇನಂತಂದ್ರೆ ಈ ಸಲ 3 ಮ್ಯಾಚ್ನ ಅವೇ ಗೆದ್ದಿರೋದು, ನಮ್ಮ 2 ಮ್ಯಾಚ್ ಮನೇಲಿ ಸೋತಿದ್ದೀವಿ. ಇದೇ ಭಾಳ ಇಂಪಾರ್ಟೆಂಟ್ ಆಗಿ ಇಲ್ಲಿ ಕೌಂಟ್ ಆಗುತ್ತೆ. ಸೊ ಹಾಗಾಗಿ ನಾವು ಇದು ಅವೇ ಮ್ಯಾಚ್ ಆಗಿರೋದ್ರಿಂದ ಆರಾಮಾಗಿ ಗೆಲ್ತೀವಿ ಅನ್ನೋ ಕಾನ್ಫಿಡೆನ್ಸಲ್ಲಿ ಆಡ್ಬೋದು. ರಾಜಸ್ಥಾನ್ ಕೂಡ ಸ್ವಲ್ಪ ಏಳು ಬೀಳುಗಳನ್ನು ಕಂಡಿದೆ. ಚೆನ್ನೈ ಮೇಲೆ ಒಂದು ಗೆದ್ದಿರೋದು ಬಿಟ್ಟರೆ, ಆಮೇಲೆ ಪಂಜಾಬ್ ಮೇಲೆ ಒಂದು ಗೆದ್ದಿರೋದು ಬಿಟ್ಟರೆ, ಲಾಸ್ಟ್ ಮ್ಯಾಚ್ GT ವಿರುದ್ಧ ಒಂದು 58 ರನ್ ಮಾರ್ಜಿನಿಂದ ಸೋತಿದ್ದಾರೆ. ಸೊ ಫಸ್ಟಿಗೆ ಬನ್ನಿ, ಹೆಡ್ ಟು ಹೆಡ್ ದಾಖಲೆ ಹೇಗಿದೆ ಅಂತಂದರೆ ನಾವಿಬ್ಬರು ಎರಡು ಟೀಮ್ ಸೇರಿ ಒಂದು 29 ಮ್ಯಾಚ್ ಆಡಿದ್ದೀವಿ. ಸೊ ಅದರಲ್ಲಿ 15 RCB ಗೆದ್ದಿದೆ, 14 RR ಗೆದ್ದಿದೆ. ಹಾಗಾಗಿ ಒಂದು ಮ್ಯಾಚ್ ನಾವು ಜಾಸ್ತಿ ಗೆದ್ದಿದ್ದೀವಿ. But still neck to neck fight ಅಂತಲೇ ಹೇಳಬೇಕು. ಯಾವಾಗಲೂ RR ಮತ್ತು RCB equal fight ಇರುತ್ತೆ. ಸೊ ಇನ್ನು ಪಿಚ್ ವಿಚಾರವಾಗಿ ಮಾತಾಡೋಣ. ಪಿಚ್ ಹೇಗಿದೆ ಅಂತಂದರೆ ಸವಾಯ್ ಮಾನ್ಸಿಂಗ್ ಸ್ಟೇಡಿಯಂ ಇದುವರೆಗೆ 57 ಮ್ಯಾಚ್ ಆಡಿದ್ದಾರೆ ಇಲ್ಲಿ. ಸೊ ಇದರಲ್ಲಿ ರನ್ಗಳು ಬಂದಿದ್ದು ತುಂಬ ಹೈ ಸ್ಕೋರ್ ಮ್ಯಾಚಸ್ ಅಂತ ಭಾರಿ ಕಮ್ಮಿ. ಸೊ ಇದರಲ್ಲಿ ಫಸ್ಟ್ ಬ್ಯಾಟಿಂಗ್ ಮಾಡಿದವರು ಒಂದು 20 ಸಲ ಗೆದ್ದಿದ್ದಾರೆ ಫಸ್ಟ್ ಬ್ಯಾಟಿಂಗ್ ಮಾಡಿದವರು. ಚೇಸಿಂಗ್ ಮಾಡಿದವರು 37 ಸಲ ಗೆದ್ದಿದ್ದಾರೆ 57ರಲ್ಲಿ. ಇದು ಗಮನಿಸಬೇಕಾದಂಥ ವಿಚಾರ. ಫಸ್ಟ್ ಇನ್ನಿಂಗ್ ಸ್ಕೋರ್ ಆವ್ರೇಜ್ ಬಂದು 162. ಹೈಯೆಸ್ಟ್ ಈ ಪಿಚ್ಚಲ್ಲಿ ಹೊಡೆದಿರೋದು 217ಕ್ಕೆ 6, ಇದೇ ಹೈಯೆಸ್ಟ್, ಅದ್ರ ಮೇಲೆ ಹೋಗಿಲ್ಲ ಇಲ್ಲಿ. ಸೊ ಲೋಯೆಸ್ಟ್ ಬಂದು 59 ಆಲ್ಔಟ್ ಆಗಿರೋದು. ಹಾಗಾಗಿ ಯಾರೇ ಟಾಸ್ ವಿನ್ ಆದರೂ ಕೂಡ ಫಸ್ಟ್ ಫೀಲ್ಡಿಂಗ್ ಮಾಡೋದು, ಬೌಲಿಂಗ್ ಮಾಡೋದು ಇಲ್ಲಿ ಒಳ್ಳೇದು ಅಂತ ಅನ್ಸುತ್ತೆ. ಬಟ್ ಇಲ್ಲಿ ಸ್ವಲ್ಪ ವ್ಯತ್ಯಾಸ ಏನು ಅಂತ ಅಂದರೆ, ಇದು ಡೇ ಮ್ಯಾಚ್ ಆಗಿರೋದ್ರಿಂದ ಟಾಸ್ ಏನು ತುಂಬ ಮಹತ್ವ ಬೀಳಲ್ಲ ಅಂತ ಅನ್ಸುತ್ತೆ. ಯಾಕಂದರೆ ಇದೆಲ್ಲವೂ ಕೂಡ ಆಗಿರೋದು ನೈಟ್ ಮ್ಯಾಚಲ್ಲಿ. ಇದು ಡೇ ಮ್ಯಾಚ್ ಆಗಿರೋದ್ರಿಂದ ಜೈಪುರಲ್ಲಿ ಟಾಸ್ ಗೆದ್ರೂ ಸೋತ್ರು ಚಾನ್ಸಸ್ ಇದೆ, ಎರಡು ಟೀಮ್ಗೂ ಕೂಡ 50-50 ಚಾನ್ಸ್ ಇದೆ. ಇನ್ನು ಪಿಚ್ ಹೇಗೆ ಬಿಹೇವ್ ಮಾಡುತ್ತೆ ಅಂತಂದರೆ, ಇದುವರೆಗೆ ಇಲ್ಲಿನ ಮ್ಯಾಚ್ಗಳನ್ನು ಗಮನಿಸಿದಾಗ it looks like bowling friendly pitch. ಬೌಲರ್ಸ್ಗಳಿಗೆ, ಸ್ಪಿನ್ನರ್ಸ್ಗೆ, ಪೇಸರ್ಸ್ಗೆ ಹೆಲ್ಪ್ ಆಗುತ್ತೆ. ಸೊ ನಾಳೆ ಏನಾದರೂ ಚೇಂಜಸ್ ಮಾಡಬಹುದಾ RCB ಬಗ್ಗೆ ಯೋಚನೆ ಮಾಡಬೇಕು. ಯಾಕಂದರೆ ಇದೊಂದು ಅವೇ ಗೇಮ್, ಡೇ ಗೇಮ್, ಇದೆಲ್ಲವೂ ಕೂಡ ಕೌಂಟ್ ಆಗುತ್ತೆ. ಸೊ ಅವರಲ್ಲೂ ಕೂಡ ನಾವು ನೋಡೋದಾದರೆ ಬೌಲರ್ಸ್ಗಳು ಒಂದು ಮಟ್ಟಕ್ಕಿದ್ದಾರೆ. ಜೋಫ್ರಾ ಆರ್ಚರ್ ಅಂತ ಭಾಳ ಮೇಜರ್ ಬೌಲರ್ ಇದ್ದಾರೆ ಅವರಿಗೆ, ಗೇಮ್ ಚೇಂಜರ್ ಬೌಲಿಂಗ್. ಸೊ ನಮ್ಮಲ್ಲೂ ಕೂಡ ಭುವನೇಶ್ವರ್, ಹೇಜಲ್ವುಡ್ ಎಲ್ಲರೂ ಕೂಡ ವರ್ಕೌಟ್ ಮಾಡ್ಕೊಬೋದು.
ಸೊ ಇದು ಸದ್ಯಕ್ಕೆ ಪಿಚ್ ಹೇಗಿದೆ, ಹೆಡ್ ಟು ಹೆಡ್ ನಾವು ಗಮನಿಸಿದ್ವಿ. ಸವಾಯ್ ಮಾನ್ಸಿಂಗ್ ಸ್ಟೇಡಿಯಂನ ಕಂಡೀಷನ್ಸ್ ಹೀಗಿದೆ. ಇನ್ನು ಎರಡೂ ಟೀಮ್ನ ಬಲಾಬಲ ಹೇಗಿದೆ, ಬನ್ನಿ ಅದರ ಬಗ್ಗೆ ಒಂದು ಝಲಕ್ ನೋಡ್ಕೊಂಡು ಹೋಗೋಣ. ಎರಡು 11 ಅನ್ನು ನೋಡೋಕೆ ಮುಂಚೆ ಒಂದು ವಿಚಾರ ಹೇಳಲೇಬೇಕು. ರಾಜಸ್ಥಾನ್ ರಾಯಲ್ಸ್ ಏನು ಗೊತ್ತಾ, ಈ ಸಲ ಆಕ್ಷನ್ ಅಲ್ಲಿ ಒಂದಷ್ಟು ರಿಟೆನ್ಷನ್ ಅಲ್ಲಿ ಬ್ಲಂಡರ್ ಮಾಡಿರುವಂಥ ಒಂದು ತಂಡ ಇದು. ಎಂತೆಂಥ ಪ್ಲೇಯರ್ಗಳನ್ನ ಬಿಟ್ಟರು ಗುರು ಇವರು. ಬಟ್ಲರ್ನ ಬಿಟ್ಟರು, ಚಹಲ್ನ ಬಿಟ್ಟರು, ಅಶ್ವಿನ್ನ ಬಿಟ್ಟರು. ಸೊ ಹೀಗೆ ಬ್ಯಾಕ್ ಟು ಬ್ಯಾಕ್ ಒಳ್ಳೊಳ್ಳೆ ಪ್ಲೇಯರ್ಸ್ಗಳನ್ನ ಇವರು ಬಿಟ್ಟಿರೋದ್ರಿಂದ ಸೊ ಈ ಟೀಮ್ ಸ್ವಲ್ಪ ಡಲ್ ಆಗಿ ಕಾಣಿಸ್ತಾ ಇದೆ. ಬಟ್ ಸ್ಟಿಲ್ ಇರುವಂಥ ಪ್ಲೇಯರ್ಗಳಲ್ಲೇ, ಸೋರ್ಸಸ್ಸಲ್ಲೇ ಒಂದು ಬೆಸ್ಟ್ ಟೀಮ್ ಮಾಡುವಂಥ ಪ್ರಯತ್ನ ಇವರು ಮಾಡ್ತಿದ್ದಾರೆ. ಸೊ ಮೊದಲಿಗೆ ನೋಡೋಣ RR team ಹೇಗಿದೆ, ಅವರ ಬ್ಯಾಟಿಂಗ್ ಲೈನಪ್ ಹಾಗೆಯೇ ಬೌಲಿಂಗ್ ಸ್ಟ್ರೆಂತ್ ಹೇಗಿದೆ ಅಂತ. ಸೊ ಓಪನಿಂಗ್ ಬರೋದು ಸಂಜು ಸ್ಯಾಮ್ಸನ್ ಹಾಗೆಯೇ ಜೈಸ್ವಾಲ್ ಓಪನ್ ಮಾಡ್ತಾರೆ. ಸೊ ಅವ್ರ ಜೊತೆಗೆ ನಿತೀಶ್ ರಾಣಾ ಸ್ವಲ್ಪ ಒಂದು ಇನ್ನಿಂಗ್ಸಲ್ಲಿ ಸ್ವಲ್ಪ ಜಲಕ್ ತೋರಿಸಿದ್ದಾರೆ. ರಿಯಾನ್ ಪರಾಗ್ ಎಬಿಲಿಟಿ ಇದೆ, ಬಟ್ ಸ್ಟಿಲ್ ಆ ಟಾಪ್ 3 ನಾವೇನು ನೋಡ್ತಾ ಇದೀವಿ ಮೂರು ಜನ, ಅವ್ರ ಜೊತೆಗೆ ರಿಯಾನ್ ಪರಾಗ್ ಕೂಡ ಒಳ್ಳೆ ಒಂದು ಅಡಿಷನ್ ಆಗ್ತಾರೆ. ರಿಯಾನ್ ಪರಾಗ್ ಮೇಲೆ ನಂಬರ್ 3 ಕೂಡ ಬಂದಿದ್ದು ನಾವು ನೋಡಿದ್ವಿ. ಸೊ ಅಲ್ಲಿ ಮೇಲಿನ ಮೂರು ಜನ, ಸ್ಯಾಮ್ಸನ್ ಅದ್ಭುತವಾದಂಥ ಪ್ಲೇಯರ್, T20 blast ಮಾಡೋಕೆ ಶುರು ಮಾಡಿದ್ರೆ ವೆರಿ ಡೇಂಜರಸ್. ಜೈಸ್ವಾಲ್ ನಿಮಗೆಲ್ಲ ಗೊತ್ತಿರೋ ಹಾಗೆ ಎಮರ್ಜಿಂಗ್ ಟ್ಯಾಲೆಂಟ್, ಒಳ್ಳೆ ಅಗ್ರೆಸಿವ್ ಆಗುವಂಥ ಆಡುವಂಥ ಒಂದು ಇಂಟೆಂಟ್ ಆ ವ್ಯಕ್ತಿಗಿದೆ, ಆ ಹುಡುಗನಿಗಿದೆ. ನಿತೀಶ್ ರಾಣಾ ಅವ್ರಿಗೆ ಎಬಿಲಿಟಿ ಇದೆ, ಬಟ್ ಕನ್ಸಿಸ್ಟೆನ್ಸಿ ಇಲ್ಲ ಅಂತ ಅನಿಸ್ತಾ ಇದೆ. ನಿತೀಶ್ ರಾಣಾ ಒಂದು ಮ್ಯಾಚ್ ಆಡಿದ್ರೆ ಒಂದು 5 ಮ್ಯಾಚ್ ಆಡಲ್ಲ. ರಿಯಾನ್ ಪರಾಗ್ ಸ್ವಲ್ಪ ಸ್ಟೈಲು ಶೋಕಿ ಕಮ್ಮಿ ಮಾಡಿಕೊಂಡ್ರೆ ಚೆನ್ನಾಗಿ ಆಡುವಂಥ ಪ್ಲೇಯರ್ ಆಗ್ತಾರೆ. ಈಗಲೇ ವಿರಾಟ್ ಕೊಹ್ಲಿ ರೇಂಜಿಗೆಲ್ಲ ಆಟಿಟ್ಯೂಡ್ ತೋರಿಸಿದ್ರೆ ಕಷ್ಟ ಈ ಹುಡುಗ. ಸೊ ಇನ್ನು ಶಿಮ್ರನ್ ಹೆಟ್ಮೇರ್ ಅವರ ಟೀಮ್ನಲ್ಲಿರುವಂಥ ಫೈರ್ ಪವರ್, ಅಂದರೆ ಗೇಮ್ ಚೇಂಜ್ ಮಾಡಬಲ್ಲಂಥ 2-3 ಓವರಲ್ಲೇ ಆ ಕೆಪಾಸಿಟಿ ಇರುವಂಥ ಒಬ್ಬ ಪ್ಲೇಯರ್ ಶಿಮ್ರನ್ ಹೆಟ್ಮೇರ್. ಧ್ರುವ್ ಜುರೇಲ್ ಸಿಕ್ಕಂಥ ಅವಕಾಶದಲ್ಲಿ the best ತೋರಿಸಿದ್ದಾರೆ ಅವರು. T20 ಕೂಡ ಆಡಬಲ್ಲೆ, ಬರೀ ಟೆಸ್ಟ್ ಫಾರ್ಮ್ಯಾಟ್ ಅಥವಾ ಹೆಚ್ಚಿನ ಓವರ್ ಇರುವಂಥ ಫಾರ್ಮ್ಯಾಟ್ ಮಾತ್ರ ಅಲ್ಲ, ಈ ಟೂರ್ನಮೆಂಟಲ್ಲೂ ಕೂಡ ಅಥವಾ ಈ ಫಾರ್ಮ್ಯಾಟಲ್ಲೂ ಕೂಡ ನನ್ನ ಕೆಪಬಿಲಿಟಿ ಇದೆ ಅಂತ ತೋರಿಸಿದ್ದಾರೆ. ಸೊ ಟಾಪ್ 6 ಚೆನ್ನಾಗಿದೆ, ಯಂಗ್ಸ್ಟರ್ಸ್ ಇದ್ದಾರೆ, ಅದು ಭಾಳ ಇಂಪಾರ್ಟೆಂಟ್ ಆಗಿ. ಸೊ ಜೈಸ್ವಾಲ್, ರಿಯಾನ್ ಪರಾಗ್, ಧ್ರುವ್ ಜುರೇಲ್, ಹೆಟ್ಮೇರ್ ಎಲ್ಲರೂ ಕೂಡ ಆಲ್ಮೋಸ್ಟ್ ಯುವಕರೇ ಇರೋದ್ರಿಂದ ಸಂಜು ಸ್ಯಾಮ್ಸನ್ಗೆ ಒಂದು ಒಳ್ಳೆ ಟಾಪ್ 6 ಇದೆ. ಇಂಡಿಯನ್ ಕೋರ್ ಜಾಸ್ತಿ ಇದೆ, ಇದು ಇಂಪಾರ್ಟೆಂಟ್ ವಿಚಾರ. ಬೇರೆಲ್ಲ ಟೀಮಲ್ಲೂ ಟಾಪ್ ಆರ್ಡರ್ಲಿ ಒಂದು ಇಬ್ಬರಾದರೂ ಕೂಡ ಫಾರಿನರ್ಸ್ ಇರ್ತಾರೆ, ಬಟ್ ಇಲ್ಲಿ 5 ಜನ ಇಂಡಿಯನ್ಸ್ ಜೊತೆಗೆ ಒಬ್ಬ ಶಿಮ್ರನ್ ಹೆಟ್ಮೇರ್. ಸೊ ಇದಿದೆ. ಸೊ ಇದು ಟಾಪ್ 6 ಆದರೆ ಇನ್ನು ಅವರ ಬೌಲಿಂಗ್ ವಿಭಾಗಕ್ಕೆ ಬರೋಣ, ಅಥವಾ ಟೋಟಲ್ ಆಲ್ರೌಂಡ್ ವಿಭಾಗ ಇದೆಲ್ಲ ಸೇರಿ ನೋಡಿದ್ರೆ ವನಿಂದು ಹಸರಂಗ ಒಂದು ಮ್ಯಾಚಲ್ಲಿ ಟಾಪ್ 5 ಅಲ್ಲಿ ಟ್ರೈ ಮಾಡಿದ್ರು, ಅದು ವರ್ಕೌಟ್ ಆಗಲಿಲ್ಲ. ಸೊ ಅವ್ರ ಜೊತೆಗೆ ನಾವು ನೋಡೋದಾದರೆ ಆಕಾಶ್ ಮಧ್ವಾಲ್, ಜೋಫ್ರಾ ಆರ್ಚರ್, ತೀಕ್ಷ್ಣ ಅವ್ರನ್ನ ಕೂಡ ಆಡಿಸುವಂಥದ್ದು ನಾವು ನೋಡಿದ್ವಿ ಸೆಂಟ್ರಲ್ ಎರಡು ಮ್ಯಾಚಲ್ಲಿ. ಸೊ ಹೀಗೆ ಅವರ ಸ್ಪಿನ್ ಅಟ್ಯಾಕ್ ಹೀಗಿದೆ. ಆರ್ಚರ್ ತುಂಬ ಒಳ್ಳೆ ವೆಪನ್ ಅವರ ಟೀಮಲ್ಲಿರೋದು. ಸೊ ಹಾಗೆ ತುಷಾರ್ ದೇಶಪಾಂಡೆ CSKಲಿ ಧೋನಿ ಗರಡಿಲಿ ಬೆಳೆದಂಥವ್ರು, ಸಂದೀಪ್ ಶರ್ಮಾ ಇಬ್ಬರು ಕೂಡ ಎಕನಾಮಿಕಲ್ ಆಗಿ ದೇಸಿ ಪ್ರತಿಭೆಗಳು. ಇವರ ಬೌಲಿಂಗಲ್ಲೂ ನೋಡಿದ್ರೆ ಪೇಸ್ ಅಟ್ಯಾಕ್ ಆರ್ಚರ್ ಜೊತೆಗೆ ಭಾರತದ ಯಂಗ್ಸ್ಟರ್ಸ್ ಇದ್ದಾರೆ.
ಸೊ ಹಾಗೆ ಫಜಲ್ ಫರೂಕಿ, ಸೊ ಫಾರಿನ್ ಪ್ಲೇಯರ್, ಅವ್ರನ್ನ ಕೂಡ ಬಳಸುವಂಥದ್ದು ನಾವು ನೋಡ್ತಾ ಇದ್ದೀವಿ. ಇನ್ನು RCB 11ಗೆ ಬರೋದಾದರೆ ನಮ್ಮ ಟಾಪ್ 3 ನಿಮಗೆಲ್ಲ ಗೊತ್ತಿರೋ ಹಾಗೆ ಫಿಲ್ ಸಾಲ್ಟ್ ಮತ್ತು ಕೊಹ್ಲಿ ಓಪನ್ ಮಾಡ್ತಾರೆ. ಚೆನ್ನಾಗಿ ಡೀಸೆಂಟಾಗಿ ಲಾಸ್ಟ್ ಮ್ಯಾಚಲ್ಲಿ 3 ಓವರ್ಗೆ 60 ರನ್ ಗಳಿಸಿದ್ರು. ಸಖತ್ ಬ್ಲಾಸ್ಟಿಂಗ್ ಓಪನಿಂಗ್ ಸಿಕ್ಕಿತ್ತು ನಮಗೆ. ಸೊ ಅದಾದಮೇಲೆ ಎಡ್ವರ್ಟ್ ಆಗಿದ್ದು. ಬಟ್ ಸ್ಟಿಲ್ ಈ ಸಲ ಒಂದು ಡೌಟ್ ಇದೆ, ದೇವದತ್ ಪಡಿಕಲ್ ಅವ್ರನ್ನ ಒನ್ ಡೌನ್ ಆಡಿಸ್ತಾರ ಅಂತ. ಯಾಕಂದರೆ ಹಿಂದೆ ಲಕ್ನೋಲಿದ್ರು, ಇದೇ ರಾಜಸ್ಥಾನಲ್ಲೂ ಕೂಡ ಆಡಿದಂಥ ಎಕ್ಸ್ಪೀರಿಯನ್ಸ್ ಇದೆ ಅವರಿಗೆ. ಜೈಪುರ್ ಪಿಚ್ಚಲ್ಲಿ ಆಡಿದ್ದಾರೆ. ಬಟ್ ಸ್ಟಿಲ್ ಸ್ವಸ್ತಿಕ್ ಚಿಕಾರ ಅವ್ರನ್ನ ಒಂದು ಟ್ರೈ ಕೊಡಬೇಕು ಅಂತ ಫ್ಯಾನ್ಸ್ ಒಪಿನಿಯನ್ ಕೂಡ ಇದೆ. ಒಂದಷ್ಟು ಲೆಕ್ಕಾಚಾರ RCB ವಲಯದಲ್ಲೂ ಆಗ್ತಾ ಇದೆ. ಸೊ ಹಾಗಾಗಿ ದೇವದತ್ ಪಡಿಕಲ್ ಈ ಸಲ ನಂಬರ್ 1 ಅಂದರೆ ಒನ್ ಡೌನಲ್ಲಿ ಬರ್ತಾರಾ ಅನ್ನೋದು ಡೌಟ್ ಇದೆ. ಅಥವಾ ಇದೇ ಟೀಮ್ ಟ್ರೈ ಮಾಡಿದ್ರು ಮಾಡ್ಬೋದು. ಅದಾದಮೇಲೆ Rajat Patidar, Liam Livingstone, Jitesh Sharma. So ಇದು ಮಿಡ್ಲ್ ಆರ್ಡರ್ ಏನಿರುತ್ತೆ ಅದೇ ಆಲ್ಮೋಸ್ಟ್ ಇರುತ್ತೆ. ಬಟ್ ಲಿವಿಂಗ್ ಸ್ಟೋನ್ ಕೂಡ ನನಗೆ ಡೌಟ್, ಚೇಂಜ್ ಮಾಡಬೇಕು, ಜೇಕಬ್ ಬೆಥಲ್ಗೆ ಒಂದು ಅವಕಾಶ ಕೊಡಬೇಕು. ಇಲ್ಲದೆ ಹೋದರೆ ನಮ್ಮ ರೊಮ್ಯಾರಿಯೋ ಶೆಫರ್ಡ್ ಅವ್ರಿಗೂ ಅವಕಾಶ ಕೊಡ್ಬೋದು. ಆತ ಕೂಡ ಒಳ್ಳೆ ಕ್ಲಿಯರ್ ಮಾಡಬಲ್ಲಂಥ ಎಬಿಲಿಟಿ, ಬೌಲಿಂಗ್ ಕೂಡ ಇದೆ. ಬಟ್ ಲಿವಿಂಗ್ ಸ್ಟೋನಿಗೆ ಒಂದೇನು ಹೆಲ್ಪ್ ಆಗ್ಬೋದು ಅಂತ ಅಂದರೆ ಅವ್ರದ್ದು ಸ್ಪಿನ್ ಸೆಂಟ್ರಲ್ ಒಂದು 2-3 ಆಫ್ ಸ್ಪಿನ್, ಲೆಗ್ ಸ್ಪಿನ್ ಎರಡೂ ಕೂಡ ಮಾಡುವಂಥ ಕೆಪಬಿಲಿಟಿ ಇರೋದ್ರಿಂದ ಮೇ ಬಿ ಲಿವಿಂಗ್ ಸ್ಟೋನ್ ಅವ್ರನ್ನ ಹಾಗೆ ಉಳಿಸ್ಕೊಳ್ಳುವಂಥ ಚಾನ್ಸಸ್ ಇದೆ. ಅದೊಂದೇ ಅವ್ರನ್ನ ಬಚಾವ್ ಮಾಡೋದು. ಬ್ಯಾಟಿಂಗ್ ಅಂತೂ ಖಂಡಿತ ಅವ್ರನ್ನ ಟೀಮಲ್ಲಿ ಉಳಿಸಲ್ಲ. ಆ ಒಂದು ಬ್ಯಾಟಿಂಗ್ ಮೇಲೆ ಅವ್ರಿಗೆ ಅವಕಾಶ ಸಿಗೋ ಡೌಟ್ ಇದೆ. ಸೊ ಬೌಲಿಂಗ್ ಆಪ್ಷನ್ ಆಗಿರೋದ್ರಿಂದ ಮಾತ್ರ. ಜೇಕಬ್ ಬೆಥೆಲ್ ಕೂಡ ಬೌಲಿಂಗ್ ಮಾಡ್ತಾರೆ, ಹಾಗಾಗಿ ಒಂದು ಲೆಫ್ಟ್ ಹ್ಯಾಂಡ್ ಆಪ್ಷನ್ ಕೂಡ ಸಿಗುತ್ತೆ ನಿಮಗೆ ಮಿಡ್ಲ್ ಆರ್ಡ್ರಲ್ಲಿ. ಸೊ ಬೆತ್ತಲ್ನ ಟ್ರೈ ಮಾಡ್ಬೋದು. So Tim David no chance, ಅವ್ರನ್ನ ಚೇಂಜ್ ಮಾಡೋಕ್ಕೆ ಚಾನ್ಸೇ ಇಲ್ಲ, ಅಷ್ಟು ಅದ್ಭುತವಾಗಿ ಫಿನಿಶ್ ಕೊಡ್ತಿದ್ದಾರೆ. ಸೊ ಇನ್ನು ಬೌಲಿಂಗ್ ಅಂತ ಬಂದಾಗ ಹೇಜಲ್ವುಡ್, ಭುವನೇಶ್ವರ್ ಅವ್ರ ಜೊತೆ ಸುಯಶ್ ಶರ್ಮಾ ಬ್ಯೂಟಿಫುಲ್ ಆಗಿ ಮಾಡ್ತಿದ್ದಾರೆ. ಕಳೆದ ಎಲ್ಲ ಮ್ಯಾಚಲ್ಲೂ ಕೂಡ ಸುಯಶ್ ಶರ್ಮಾ ತುಂಬ ಇಂಪ್ರೆಸ್ ಮಾಡಿದ್ದಾರೆ. ಸೊ ಇನ್ನು Yash Dayal as a support bowler ಚೆನ್ನಾಗಿ ಮಾಡ್ತಾರೆ. ಕೃಣಾಲ್ ಪಾಂಡ್ಯ ಅಂತೂ ನೀವು ಮಾತಾಡೋ ಹಾಗೆ ಇಲ್ಲ, team man, champion player. But last match ಸ್ವಲ್ಪ ಅವ್ರು ಅಂದ್ಕೊಂಡಾಗೆ ವರ್ಕೌಟ್ ಆಗಲಿಲ್ಲ. But still Krunal Pandya any day ಒಬ್ಬ ಟೀಮ್ಗೆ ಬೇಕಾಗಿರುವಂಥ ಟೀಮ್ ಪ್ಲೇಯರ್, ಫೈಟರ್. ಸೊ ಇದು RCBಯ ಚೇಂಜ್ ಅಂತಂದರೆ ಒಂದು ದೇವದತ್ ಪಡಿಕಲ್ ಬದಲು ಚಿಕಾರ ಆರ್ ಮನೋಜ್ ಬಾಂಡೆಗೆ ಇಬ್ಬರಲ್ಲೊಬ್ಬರನ್ನ ಟ್ರೈ ಮಾಡ್ಬೋದು. ಎರಡನೇದಾಗಿ ಇನ್ನೊಂದು ಲೂಪ್ ಹೋಲ್ ಅಂತಂದರೆ ಲಿವಿಂಗ್ ಸ್ಟೋನ್ ಅವ್ರ ಬದಲು ಬೆತ್ತಲ್ ಅಥವಾ ರೊಮ್ಯಾರಿಯೋ ಶೆಫರ್ಡ್ ಅವ್ರನ್ನ ಟ್ರೈ ಮಾಡಿದ್ರೆ ಚೆನ್ನಾಗಿರುತ್ತೆ. ಸೊ ಕಾದ್ ನೋಡೋಣ ಹೇಗಿರುತ್ತೆ ಟೀಮ್. ನಿಮ್ಮ ಪ್ರಕಾರ ಏನು ಬದಲಾವಣೆ ಆಗಬೇಕು ದಯವಿಟ್ಟು ಅದನ್ನು ಕೂಡ ಕಮೆಂಟ್ ಮಾಡಿ. ನಮಸ್ಕಾರ.